ಓಂ ಶ್ರೀ ಗುರುಭ್ಯೋ ನಮಃ. ನೀವು ಕೊಟ್ಟ ಹಣ, ನೀವು ಕೊಟ್ಟ ಸಾಲ ಅತಿ ಶೀಘ್ರವಾಗಿ ಹಿಂದಿರುಗಿ ಬರಬೇಕೆಂದರೆ ಶನಿವಾರ ದಿನದಂದು ಚಂದ್ರಬಲ ಅಥವಾ ತಾರಾಬಲ ನೋಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಈ ಸರಳ ಪರಿಹಾರ ಮಾಡಿಕೊಳ್ಳಿ. ಮೊದಲು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿ ಇಪ್ಪತ್ತೊಂದು ಗರಿಕೆಯಿಂದ ಮಂತ್ರ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಹೇಳುತ್ತಾ ಗರಿಕೆಯೊಂದಿಗೆ ಕೆಂಪು ಹೂಗಳನ್ನು ಸಮರ್ಪಿಸಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪದೀಪದಿಂದ ಆರಾಧನೆ ಮಾಡಿ ಮೋದಕ ನೈವೇದ್ಯವನ್ನು ಮಾಡಿ. ನಂತರ ಕುಲದೇವರನ್ನು ಆರಾಧನೆಯನ್ನು ಮಾಡುತ್ತಾ ಕುಲದೇವರಿಗೆ ನೂರ ಎಂಟು ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ. ಹೀಗೆ ನಲವತ್ತೆಂಟು ದಿನಗಳ ಕಾಲ ಸೂರ್ಯೋದಯದೊಳಗಾಗಿ ಪೂಜಾದಿ ಜಪಗಳನ್ನು ಮುಗಿಸಿರಿ. ಶನಿವಾರದ ದಿನದಂದು ಶ್ರೀ ರಾಮ ಪಟ್ಟಾಭಿಷೇಕ ಫೋಟೋಕ್ಕೆ, ಭಾವಚಿತ್ರಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ದ್ರವ್ಯಗಳಿಂದ ಪೂಜೋಪಚಾರ ಮಾಡಿ ಧೂಪದೀಪದೊಂದಿಗೆ ಆರತಿ ಮಾಡಿ ಸಂಕಲ್ಪ ಮತ್ತು ಪ್ರಾರ್ಥನೆ ಸಹಿತ ತುಳಸಿ ಮಾಲೆ ಮತ್ತು ಮಲ್ಲಿಗೆ ಹೂವಿನ ಮಾಲೆ ಫೋಟೋಕ್ಕೆ ಹಾಕಿ ನೈವೇದ್ಯ ಮಾಡಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಳ್ಳಿ. ಒಂದು ಗಂಟೆಯ ನಂತರ ಫೋಟೋಕ್ಕೆ ಹಾಕಿದ ಮಾಲೆಗಳನ್ನು ತೆಗೆದುಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆಯೊಂದಿಗೆ ಸಮರ್ಪಿಸಿ ಪೂಜೆ ಮಾಡಿಸಿಕೊಂಡು ಬನ್ನಿ. ಹೀಗೆ ಹದಿನೆಂಟು ಶನಿವಾರ ಮಾಡಬೇಕು. ಪ್ರತಿನಿತ್ಯ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ದೇಹಿಮೇ ದಾಪಯ ಸ್ವಾಹ ಎಂಬ ಮಂತ್ರವನ್ನು ನೂರ ಎಂಟು ಸಾರಿ ಹೇಳಬೇಕು. ಗರಿಕೆ ಹೂಗಳೆಲ್ಲವನ್ನು ಒಣಗಿಸಿ ಆ ಒಣಗಿಸಿದ ಗರಿಕೆ ಹೂಗಳನ್ನು ಪಚ್ಚಕರ್ಪೂರದಿಂದ ಗರಿಕೆ ಹೂಗಳನ್ನು ಸುಟ್ಟು ಭಸ್ಮ ಮಾಡಿಕೊಳ್ಳಿ. ಆ ಭಸ್ಮಕ್ಕೆ ಶುದ್ಧ ತುಪ್ಪವನ್ನು ಹಾಕಿ ಗಂಧದಂತೆ ಮಾಡಿಕೊಂಡು ಹಣೆಗೆ ದಿನಂಪ್ರತಿ ತಿಲಕವನ್ನಾಗಿ ಇಟ್ಟುಕೊಳ್ಳುತ್ತಾ ಬನ್ನಿ. ಇದರಿಂದ ಸಂಕಷ್ಟಗಳು ನಿವಾರಣೆಯಾಗಿ ಎಲ್ಲ ಕೆಲಸಗಳಲ್ಲೂ ಜಯ ಪ್ರಾಪ್ತಿಯಾಗುವುದರ ಜೊತೆಗೆ ಕೊಟ್ಟಂತಹ ಹಣ ಸಾಲ ಅತಿ ಶೀಘ್ರವಾಗಿ ಹಿಂದಿರುಗಿ ಬರುವುದು. ಕೊಟ್ಟವರ ಹತ್ತಿರ ಕೇಳಲು ಹೋದಾಗ ಹಣೆಗೆ ತಿಲಕವನ್ನು ಇಟ್ಟುಕೊಂಡು ಹೋಗಿ ಹಣವನ್ನು ಕೇಳಿ ನಲವತ್ತೆಂಟು ದಿನಗಳ ಕಾಲ ಒಂದು ಮಂಡಲ ಪೂಜೆ ಮಾಡಿ ನಂತರ ಕುಲದೇವರಿಗೆ ಹೋಗಿ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬನ್ನಿ. ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು.